ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ CET fighters ಮತ್ತು Police fighters YouTube ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ನಂತರ ನಮ್ಮ TELIGRAM GROUP ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. CET fighters 1 ಅಥವಾ ಪೊಲೀಸ್ ಫೈಟರ್ಸ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು. ನಂತರ ಇನ್ಸ್ಟಾಗ್ರಾಮ್ನಲ್ಲಿ CET fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ WhatsApp ಚಾನಲನ್ನು ಕೂಡ ಫಾಲೋ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತದೆ. Hi hello friends, welcome to Police Fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ನೀವೇನಾದರೂ police constable, PSI, PDO, SDA, FDA, ಗ್ರಾಮ ಲೆಕ್ಕಿಗ ಮತ್ತು SSC ಹಾಗೂ ಪ್ರಮುಖವಾಗಿ ನಮ್ಮ ಕರ್ನಾಟಕ ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ ನಡೆಸುವಂಥ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬೇಕಿರುವಂಥ ಟಾಪ್ 50 ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಪ್ರಶ್ನೆಗಳನ್ನು ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಮೊದಲನೇ ಪ್ರಶ್ನೆಯನ್ನು ನೋಡೋದಾದರೆ ಮೊದಲನೇದಾಗಿ ಇಲ್ಲಿ ರಾಜ ಮನೆತನಗಳನ್ನು ಕೂಡ ನೀಡಲಾಗಿದೆ. ಎರಡನೇದಾಗಿ ಆ ಒಂದು ಮನೆತನಕ್ಕೆ ಸಂಬಂಧಪಟ್ಟಂಥ ಲಾಂಛನಗಳನ್ನು ನೀಡಲಾಗಿದೆ. ಪಾರ್ಟ್ ಎ ಅಲ್ಲಿ ರಾಜ ಮನೆತನಗಳು, ಪಾರ್ಟ್ ಬಿ ಅಲ್ಲಿ ಅವರ ಒಂದು ರಾಜ ಲಾಂಛನ ಅಥವಾ ಲಾಂಛನಗಳನ್ನು ಕೂಡ ನೀಡಲಾಗಿರುತ್ತೆ. ಇವೆರಡನ್ನ ನಾವು ಹೊಂದಿಸಿ ಬರೆದಾಗ ಇಲ್ಲಿ ಸರಿಯಾದಂಥ ಉತ್ತರ ಯಾವುದಾಗಿರುತ್ತದೆ ಅಂತ ಇಲ್ಲಿ ನಾವು ಕಮೆಂಟ್ ಮಾಡಿ ತಿಳಿಸ್ಬೇಕು. ಎ ಆಗಿರುತ್ತಾ, ಬಿ ಆಗಿರುತ್ತಾ, ಸಿ ಆಗಿರುತ್ತಾ ಅಥವಾ ಡಿ ಆಗಿರುತ್ತಾ ಅಂತ ಇಲ್ಲಿ ಕಂಪ್ಲೀಟಾಗಿ ಅವರು ಪ್ರಶ್ನೆಯನ್ನು ಕೇಳಲಾಗಿದೆ. ಮೊದಲನೇದಾಗಿ ನಾವು ಗಮನಿಸೋದಾದರೆ ಮೌರ್ಯ ಸಾಮ್ರಾಜ್ಯಕ್ಕೆ ಯಾವುದು ಸಂಬಂಧಪಡುತ್ತದೆ ಅಂತಂದರೆ ನವಿಲು. ಮೌರ್ಯ ಸಾಮ್ರಾಜ್ಯಕ್ಕೆ ನವಿಲು ಸಂಬಂಧಪಡುತ್ತದೆ ಅಂತಂದರೆ ಮೌರ್ಯ ಸಾಮ್ರಾಜ್ಯದ ಲಾಂಛನ ನವಿಲು ಆಗಿರುತ್ತದೆ. ನೆಕ್ಸ್ಟ್ ಶಾತವಾಹನರು ಅಶ್ವದಳ ಅಥವಾ ಕುದುರೆ ಆಗಿರುತ್ತದೆ. ನೆಕ್ಸ್ಟ್ ಮೂರನೇದಾಗಿ ಕದಂಬರು ಸಿಂಹ ಆಗಿರುತ್ತೆ. ನಾಲ್ಕನೇದು ಚಾಲುಕ್ಯ, ಬಾದಾಮಿ ಚಾಲುಕ್ಯರು ವರಹ ಆಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನಿಮಗೆ ನಾಲ್ಕು ಆಪ್ಷನ್ಸ್ಗಳು ಕೂಡ ಸೇಮ್ ಇದೆ, 1 2 3 4 ಆಗಿರುತ್ತೆ. ಹಾಗಾಗಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದರೆ ಸ್ನೇಹಿತರೆ, ಎರಡನೇ ಪ್ರಶ್ನೆಯಲ್ಲೂ ಅಷ್ಟೇ ನಾನು ರಾಜ ಮನೆತನ ಮತ್ತು ಲಾಂಛನಗಳನ್ನು ತೆಗೆದಿದ್ದೀನಿ. ಏನಕ್ಕೆ ಅಂತಂದರೆ ಸ್ನೇಹಿತರೆ, ಪ್ರಮುಖವಾಗಿ ನಮ್ಮ ಕರ್ನಾಟಕ ಇತಿಹಾಸದಲ್ಲಿ ನೀವು ಗಮನಿಸಬಹುದು, ಪ್ರತಿಯೊಂದು ರಾಜ ಮನೆತನಕ್ಕೆ ಅವರದೇ ಆದಂಥ ಒಂದು ರಾಜ ಲಾಂಛನಗಳನ್ನು ಕೂಡ ಅವರು ಸಿದ್ಧಪಡಿಸಿಕೊಂಡಿರ್ತಾರೆ. ಆ ಒಂದು ರಾಜ ಲಾಂಛನ ತುಂಬ ಎಕ್ಸಾಮ್ಸ್ಗಳಲ್ಲಿ ರಿಪೀಟೆಡ್ ಆಗಿರುವಂಥ ಪ್ರಶ್ನೆ ಆಗಿದೆ. ಈ ಒಂದು ಪ್ರಶ್ನೆಯಲ್ಲಿ ನೀವು ಗಮನಿಸಬಹುದು, 4 4 8 ಒಂದು ರಾಜಮನೆತನಗಳ ಒಂದು ಲಾಂಛನಗಳನ್ನು ಒಟ್ಟಿಗೆ ನೀವು ತಿಳ್ಕೊಬಹುದಾಗಿರುತ್ತೆ, ಅಥವಾ ನೀವು ಓದಿದ್ರೆ ಆಲ್ರೆಡಿ ನಿಮಗೆ ಗ್ಲಾನ್ಸ್ ಆದಂಗೂ ಕೂಡ ಆಗುತ್ತೆ. ಹಾಗಾಗಿ ನಾನು ಅಂತಹ ಪ್ರಶ್ನೆಗಳನ್ನು ಇಲ್ಲಿ ಅತಿ ಹೆಚ್ಚಿನದಾಗಿ ತೆಗೆದೀನಿ. ಸ್ನೇಹಿತರೆ, ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ ನಾವು ಆಪ್ಷನ್ ಎ ವರಹ ಸರಿಯಾಗಿರುತ್ತೆ. ವಿಜಯನಗರ ಸಾಮ್ರಾಜ್ಯದ ರಾಜಲಾಂಛನ ಯಾವುದು ಅಂತಂದರೆ ವರಹ ಆಗಿರುತ್ತೆ. ಇಲ್ಲಿ ನೀವು ಗಮನಿಸಬಹುದು, ವರಹ, ಬಲಮುಖ ವರಹ ಮತ್ತು ಎಡಮುಖ ವರಹ ಎರಡೂ ಕೂಡ ಡಿಫ್ರೆನ್ಸ್ ಇರುತ್ತೆ. ಇವೆರಡೂ ಕೂಡ ಬೇರೆ ಬೇರೆ ರಾಜಮನೆತನಕ್ಕೆ ಸೇರುತ್ತೆ. ನೆಕ್ಸ್ಟ್ ರಾಷ್ಟ್ರಕೂಟರು ಗರುಡ ಆಗಿರುತ್ತದೆ. ಕಲಚೂರಿ ಇವರದು ನಂದಿ ಆಗಿದ್ರೆ ಗಂಗರು ಮದಗಜ ಆಗಿರುತ್ತದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ 4 ಆಪ್ಷನ್ಗಳು ಕೂಡ ಸರಿಯಾಗಿರುತ್ತೆ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡೋದಾದ್ರೆ ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ರಾಜಮನೆತನಗಳ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಬೇಕಾಗಿರುತ್ತೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ನೆಕ್ಸ್ಟ್ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ದಖನ್ ವೇಸರ ಶೈಲಿಯನ್ನು ಯಾರು ಪ್ರಾರಂಭಿಸಿದರು? ದಖನ್ ವೇಸರ ಶೈಲಿಯನ್ನು ಈ ಕೆಳಗಿನ ಯಾವ ರಾಜಮನೆತನ ಪ್ರಾರಂಭಿಸಿದರು ಅಂತಲೂ ಕೂಡ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ನಾವು ದಖನ್ ವೇಸರ ಶೈಲಿಯಲ್ಲಿ ಯಾರು ಪ್ರಾರಂಭಿಸಿದರು ಅಂತ ನೋಡಿದ್ರೆ ಪ್ರಮುಖವಾಗಿ ಮೂರು ಶೈಲಿಗಳನ್ನು ಕಾಣ್ತೀವಿ ನಾವು. ಅದು ಯಾವೆಲ್ಲ ಶೈಲಿಗಳು ಅಂತಂದರೆ, ಒಂದು ನಾಗರ ಶೈಲಿ, ಇನ್ನೊಂದು ದ್ರಾವಿಡ ಶೈಲಿ, ನೆಕ್ಸ್ಟ್ ಮೂರನೇದಾಗಿ ವೇಸರ ಶೈಲಿ. ಸ್ನೇಹಿತರೆ, ಇವಿಷ್ಟು ಕೂಡ ಮೂರು ಶೈಲಿಗಳನ್ನು ನಾನು ಇಲ್ಲಿ ತಿಳಿಸ್ತೀನಿ. ಇವು ಮೂರು ಶೈಲಿಗಳಲ್ಲಿ ಇವರು ಕೇಳಿರುವಂಥದ್ದು ವೇಸರ ಶೈಲಿಯನ್ನು ಪ್ರಾರಂಭಿಸಿದವರು ಯಾರು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಬಾದಾಮಿ ಚಾಲುಕ್ಯರು. ಸ್ನೇಹಿತರ, ಆಪ್ಷನ್ ಎ ಬಾದಾಮಿ ಚಾಲುಕ್ಯರಾಗಿರ್ತದೆ. ಅಂತಂದರೆ ನಾವು ಗಮನಿಸಬಹುದು ನಾಗರ ಶೈಲಿಯಲ್ಲಿ ಯಾವ ರೀತಿ ಕೇಳಲಾಗುತ್ತದೆ ಅಂತ ಇಲ್ಲಿ ಮೇಲ್ಗಡೆ ಗೊಮ್ಮಟ, ಅದರಿಂದ ಸಣ್ಣ ಗೊಮ್ಮಟ, ಅದಕ್ಕಿಂತನೂ ಚಿಕ್ಕ ಗೊಮ್ಮಟ, ಹಿಂಗೆ ಆರ್ಡರ್ ಇನ್ಕ್ರೀಸಿಂಗ್ ಅಥವಾ ಡಿಕ್ರೀಸಿಂಗ್ ಆರ್ಡರ್ ಅಂತಲೂ ಕೂಡ ನೀವು ತಗೋಬೋದು, ಆ ರೀತಿ ಇರುತ್ತದೆ. ನೆಕ್ಸ್ಟ್ ದ್ರಾವಿಡ ಶೈಲಿ ಅಂತ ನೋಡಿದ್ರೆ ಹಿಂಗೆ ಮೇಲ್ಗಡೆ ಹೋಗ್ತಾ ಹೋಗ್ತಾ ಚೂಪಾಗ್ತಾ ಇದೆಯಲ್ಲ, ಆ ರೀತಿ ಈ ರೀತಿ ನಾವು ದ್ರಾವಿಡ ಶೈಲಿಯಲ್ಲಿ ಗಮನಿಸಿದರೆ, ವೇಷರ ಶೈಲಿಯಲ್ಲಿ ನಾವು ಯಾವ ರೀತಿ ಗಮನಿಸಬಹುದು ಅಂತಂದರೆ ಇಲ್ಲಿ ಮೇಲ್ಗಡೆ ಇಲ್ಲಿ ತಿಳಿಸಲಾಗಿದೆ ನೋಡಿ, ಕಂಪ್ಲೀಟಾಗಿ ಒಂದು ಗುಂಬಾಕಾರದಲ್ಲಿ ಇದೆ. ಇದನ್ನು ನಾವು ವೇಸರ ಶೈಲಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಹಾಗಾಗಿ ವೇಸರ ಶೈಲಿಯನ್ನು ಕಂಡು ಹಿಡಿದವರು ಯಾರು ಅಂತಂದರೆ ಅಥವಾ ಪ್ರಾರಂಭಿಸಿದವರು ಯಾರು ಅಂತ ನೋಡಿದ್ರೆ ಆಪ್ಷನ್ ಎ ಬಾದಾಮಿಯ ಚಾಲುಕ್ಯರು ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆಯ ಕಡೆಗೆ ಬರೋದಾದ್ರೆ, ಹೊಯ್ಸಳರ ಸೇನಾ ಪದ್ಧತಿಯಲ್ಲಿ ರಾಜನ್ ಅಂಗರಕ್ಷಕ ಪಡೆಯನ್ನು ಯಾವ ಹೆಸರಿನಿಂದ ಕರೆಯಲಾಗುತ್ತಿತ್ತು? ಸ್ನೇಹಿತರೆ, ಹೊಯ್ಸಳರ ಸೇನಾ ಪದ್ಧತಿಯಲ್ಲಿ ರಾಜನ ಅಂಗರಕ್ಷಕರಾಗಿದ್ದಂಥವರಿಗೆ ಯಾವ ಒಂದು ಹೆಸರಿನಿಂದ ಕರೆಯಲಾಗುತ್ತದೆ ಅಂತ ನಾವು ನೋಡಿದ್ರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಗರುಡ. ಸ್ನೇಹಿತರೆ, ಆಪ್ಷನ್ ಸಿ ಗರುಡ ಅಂತಲೂ ಕೂಡ ಇವರನ್ನ ಕರೆಯಲಾಗುತ್ತದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿರುತ್ತದೆ.
ನೆಕ್ಸ್ಟ್ ಐದನೇ ಪ್ರಶ್ನೆಯ ಕಡೆಗೆ ಬರೋದಾದರೆ ಗೊಮ್ಮಟೇಶ್ವರ ವಿಗ್ರಹ ಮತ್ತು ಇಲ್ಲಿ ಜಿಲ್ಲೆಗಳನ್ನು ಕೂಡ ನೀಡಲಾಗಿದೆ. ಗೊಮ್ಮಟೇಶ್ವರ ವಿಗ್ರಹಗಳು ಎಲ್ಲೆಲ್ಲಿ ಇದೆ ಅಂತಲೂ ಕೂಡ ತಿಳಿಸಲಾಗಿದ್ದು, ನೆಕ್ಸ್ಟ್ ಅವು ಇರುವಂಥ ಒಂದು ಜಿಲ್ಲೆಗಳು ಯಾವುದು ಅಂತಲೂ ಕೂಡ ತಿಳಿಸಲಾಗಿದೆ. ಇಲ್ಲಿ ಗೊಮ್ಮಟೇಶ್ವರ ವಿಗ್ರಹ ಎಲ್ಲೆಲ್ಲ ಇದೆ ಅಂತ ಆ ಒಂದು ಪ್ಲೇಸ್ಗಳಾಗಿದ್ರೆ ಆ ಒಂದು ಜಿಲ್ಲೆಗಳು ಯಾವ, ಆ ಒಂದು ಪ್ಲೇಸು ಯಾವ ಜಿಲ್ಲೆಗೆ ಸಂಬಂಧಪಟ್ಟಿದೆ ಅಂತ ಇಲ್ಲಿ ನೀಡಲಾಗಿದೆ. ಸ್ನೇಹಿತರೆ, ನೀವು ಪ್ರತಿಯೊಂದು ಎಕ್ಸಾಮ್ಸಲ್ಲಿ ಆಲ್ಮೋಸ್ಟ್ ನಿಮಗೆ ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂತಂದರೆ ಎಲಿಮಿನೇಷನ್ ಮೆಥಡಲ್ಲಿ ನೀವು ಈ ಒಂದು ಪ್ರಶ್ನೆಗಳಿಗೂ ಕೂಡ ಉತ್ತರಿಸಬಹುದು. ಯಾವ ರೀತಿ ಅಂತ ನೋಡಿದ್ರೆ ಇಲ್ಲಿ ನಿಮಗೆ ಯಾವ ಪ್ಲೇಸಿನಲ್ಲಿ ಯಾವುದು ಬರುತ್ತೆ ಅಂತ ಗೊತ್ತಿಲ್ಲ ಅಂತಂದ್ರೂ ಕೂಡ ಆಲ್ಮೋಸ್ಟ್ ಈಗ ಎಲ್ಲರೂ ಕೂಡ ಧರ್ಮಸ್ಥಳಕ್ಕೆ ವಿಸಿಟ್ ಮಾಡಿರ್ತಾರೆ. ಹಾಗಾಗಿ ಧರ್ಮಸ್ಥಳ ಯಾವ ಒಂದು ಜಿಲ್ಲೆಯಲ್ಲಿ ಬರುತ್ತದೆ ಅಂತ ನೋಡಿದ್ರೆ ಅದು ದಕ್ಷಿಣ ಕನ್ನಡ, ಇದು ಎಲ್ಲರಿಗೂ ಕೂಡ ಗೊತ್ತಿರುತ್ತದೆ. ನಂತರ ಶ್ರವಣಬೆಳಗೊಳ ಇದು ಅಷ್ಟೇ ಹಾಸನ ಜಿಲ್ಲೆಯಲ್ಲಿ ಅಂತ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಇವೆರಡು ಗೊತ್ತಿದ್ರೂ ಕೂಡ ನೀವು ತುಂಬ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಇಲ್ಲಿ ಫಾರ್ ಎಕ್ಸಾಂಪಲ್ ನೋಡಿ, ಈಗ ಮೂರನೇದು ಮೂರನೇದಾಗಿರುತ್ತೆ ಅಂತಂದರೆ ಶ್ರವಣಬೆಳಗೊಳ ಹಾಸನ ಮೂರನೇದು ಮೂರನೇದು ಅಂತಂದರೆ ಇಲ್ಲಿ ಆಪ್ಷನ್ ಸಿ ಮತ್ತು ಆಪ್ಷನ್ ಡಿ ಎರಡು ಕೂಡ ಕ್ಯಾನ್ಸಲ್ ಆಗುತ್ತೆ. ಆಪ್ಷನ್ ಎ ಮತ್ತು ಬಿ ಎರಡು ಅಷ್ಟೇ ಉಳ್ಕೊಳ್ಳುತ್ತೆ. ನೆಕ್ಸ್ಟ್ ಧರ್ಮಸ್ಥಳ ಎರಡನೇದು ದಕ್ಷಿಣ ಕನ್ನಡ ಅಂತ ನೋಡಿದ್ರೆ ಆಪ್ಷನ್ ಬಿ ಮಾತ್ರ ಆಗುತ್ತದೆ ಇಲ್ಲಿ. ಹಾಗಾಗಿ ನೀವು ಗಮನಿಸಬಹುದು, ಐದನೇ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತದೆ. ಕಾರ್ಕಳ ಉಡುಪಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ, ಧರ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಶ್ರವಣಬೆಳಗೊಳ ಹಾಸನ ಜಿಲ್ಲೆಯಲ್ಲಾಗಿದ್ದರೆ ಗೊಮ್ಮಟಗಿರಿ ಇದು ಮೈಸೂರು ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಮೈಸೂರಿನ ಯಾವ ಒಡೆಯರ್ ಯಕ್ಷಗಾನ ಕಲೆಯನ್ನು ಜನಪ್ರಿಯಗೊಳಿಸಿದರು? ಮೈಸೂರಿನ ಈ ಕೆಳಕಂಡ ಯಾವ ದೊರೆಯು ಯಕ್ಷಗಾನ ಕಲೆಯನ್ನು ಜನಪ್ರಿಯಗೊಳಿಸಿದರು ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿರುತ್ತೆ. ಇಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ಗಮನಿಸೋದಾದರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಮೂರನೇ ಕೃಷ್ಣರಾಜ ಒಡೆಯರ್. ಆಪ್ಷನ್ ಎ ಮೂರನೇ ಕೃಷ್ಣರಾಜ ಒಡೆಯರ್ ಅವರು ಯಕ್ಷಗಾನ ಕಲೆಯನ್ನು ಜನಪ್ರಿಯಗೊಳಿಸಿದವರು ಕೂಡ ಆಗಿರುತ್ತಾರೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ಕಡೆಗೆ ಬರೋದಾದರೆ, 1886ರಲ್ಲಿ ಕೊಡಗಿನ ಶಿಲಾಶಾಸನವನ್ನು ಸಂಗ್ರಹಿಸಿ ಎಪಿಗ್ರಾಫಿಯ ಕರ್ನಾಟಕ ಎಂಬ ಶಿಲಾಶಾಸನಗಳ ಮಾಲಿಕೆಗೆ ನಾಂದಿ ಹಾಡಿದಂಥ ಇತಿಹಾಸಗಾರರು ಯಾರು? 1886ರಲ್ಲಿ ಕೊಡಗಿನ ಶಿಲಾಶಾಸನವನ್ನು ಸಂಗ್ರಹಿಸಿ ಎಪಿಗ್ರಾಫಿಯ ಕರ್ನಾಟಕ ಎಂಬ ಶಿಲಾಶಾಸನಗಳ ಮಾಲಿಕೆಯನ್ನು ನಾಂದಿ ಹಾಡಿದವರು ಯಾರು ಅಥವಾ ಬರೆದವರು ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ 4 3 ಆಪ್ಷನ್ಗಳನ್ನು ನೀಡಲಾಗಿದೆ. ನಾಲ್ಕನೇ ಆಪ್ಷನ್ನು ಯಾರು ಅಲ್ಲ ಅಂತ ನೀಡಲಾಗಿದೆ. ಸ್ನೇಹಿತರೆ, ಈ ಒಂದು ಎಪಿಗ್ರಾಫಿಯನ್ನು ಬರೆದವರು ಯಾರು ಅಂತ ನೋಡೋದಾದ್ರೆ option A B L Rice. Option A B L Rice ಅಂತ ಇವರು ಬರೆಯಲಾಗಿರುತ್ತೆ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ BL rice ಅಂತಾನೂ ಕೂಡ ಇದೆ. ಹಾಗಾಗಿ ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಕಡೆಗೆ ಬರೋದಾದರೆ, 1938ರಲ್ಲಿ ಶಿವಪುರ ಧ್ವಜ ಸತ್ಯಾಗ್ರಹ ಸಭೆಯ ಅಧ್ಯಕ್ಷತೆ ವಹಿಸಿದವರು ಯಾರು? 1938ರಲ್ಲಿ ಶಿವಪುರ ಧ್ವಜ ಸತ್ಯಾಗ್ರಹದ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಅಂತ ನೋಡೋದಾದರೆ ಸರಿಯಾದಂಥ ಉತ್ತರ option C T Siddalingaiah. Option C T Siddalingaiah ಅವರು ಶಿವಪುರ ಧ್ವಜ ಸತ್ಯಾಗ್ರಹದ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದವರು ಕೂಡ ಆಗಿರುತ್ತಾರೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಕರ್ನಾಟಕ ಏಕೀಕರಣ ಸಭಾದ ಮೊದಲ ಅಧಿವೇಶನದ ಅಧ್ಯಕ್ಷಕರು ಯಾರು? ಸ್ನೇಹಿತರೆ, ಕರ್ನಾಟಕ ಏಕೀಕರಣ ಸಭಾದ ಮೊದಲ ಅಧಿವೇಶನದ ಅಧ್ಯಕ್ಷಕರು ಯಾರು ಅಂತ ನಾವಿಲ್ಲಿ ಗಮನಿಸೋದಾದರೆ, ಇಲ್ಲಿ ಮೊದಲನೇ ಆಪ್ಷನ್ ಉಡುಪಿ ರಾಮರಾಯ, ಬೆನಗಲ್ ಶಿವರಾಯ, ಸಿದ್ದಪ್ಪ ಕಂಬಳಿ ಮತ್ತು ಗಂಗಾಧರ್ ರಾವ್ ದೇಶಪಾಂಡೆ ಇವರು ನಾಲ್ಕು ಹೆಸರುಗಳನ್ನು ಕೂಡ ಇಲ್ಲಿ ನೀಡಲಾಗಿದೆ. ಕರ್ನಾಟಕ ಏಕೀಕರಣ ಸಭಾದ ಮೊದಲ ಅಧಿವೇಶನದ ಅಧ್ಯಕ್ಷಕರು ಯಾರು ಅಂತ ನೋಡಿದ್ರೆ ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಕೂಡ ಆಗಿರುತ್ತೆ. ಇಂಪಾರ್ಟೆಂಟ್ ಪ್ರಶ್ನೆಗಳಿಗೆ ನಾವು ಈ ರೀತಿ ಸ್ಟಾರ್ ಮಾರ್ಕನ್ನು ಕೂಡ ಮೆನ್ಷನ್ ಮಾಡಿರ್ತೀವಿ. ಇಂತಹ ಪ್ರಶ್ನೆಗಳು ತುಂಬ ಎಕ್ಸಾಮ್ಸಲ್ಲಿ ರಿಪೀಟೆಡ್ ಆಗಿರುವಂತಹ ಪ್ರಶ್ನೆಗಳು ಕೂಡ ಆಗಿರುತ್ತದೆ. ಈ ಒಂದು ಕರ್ನಾಟಕ ಏಕೀಕರಣ ಸಭೆಯ ಮೊದಲ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ option C Siddappa Kambali. Option C Siddappa Kambali ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಕರ್ನಾಟಕ ಎಂಬ ಪದ ಮೊದಲಿಗೆ ಯಾವ ಕೃತಿಯಲ್ಲಿ ಬಳಕೆಯಾಗಿದೆ? ಕರ್ನಾಟಕ ಎಂಬಂಥ ಪದ ಈ ಕೆಳಕಂಡ ಯಾವ ಕೃತಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬಳಕೆಯಾಗಿದೆ ಅಥವಾ ಬರೆಯಲ್ಪಟ್ಟಿದೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿದೆ. ಸರಿಯಾದಂಥ ಉತ್ತರ option A Mahabharata. Option A Mahabharata ಸರಿಯಾಗಿರುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಕನ್ಫ್ಯೂಸ್ ಆಗ್ತಾರೆ, ಮಹಾಭಾರತ ಮತ್ತು ರಾಮಾಯಣ ಎರಡೂ ಕೂಡ ಕನ್ಫ್ಯೂಸ್ ಆಗಿಬಿಟ್ಟು ನೀವು ರಾಮಾಯಣ ಹಾಕುವಂಥ ಚಾನ್ಸಸ್ಗಳು ಇರುತ್ತೆ. ಇದು ತಪ್ಪಾಗುತ್ತದೆ. ಆಪ್ಷನ್ ಎ ಮಹಾಭಾರತ ಮಾತ್ರ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ಹಾಗಾಗಿ ಆಪ್ಷನ್ ಎ ಸರಿಯಾಗಿರುತ್ತೆ. ನೆಕ್ಸ್ಟ್ 11ನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಶಾತವಾಹನರ ಕಾಲದಲ್ಲಿ ರಾಜ್ಯ ಭಾಷೆ ಯಾವುದಾಗಿತ್ತು? ಶಾತವಾಹನರ ಕಾಲದಲ್ಲಿ ರಾಜ್ಯ ಭಾಷೆ ಯಾವುದಾಗಿತ್ತು? ಸ್ನೇಹಿತರೆ, ನೀವು ಗಮನಿಸಬಹುದು, ಪ್ರತಿಯೊಂದು ರಾಜಮನೆತನ ಬಂದಂಥ ಸಂದರ್ಭದಲ್ಲಿ ಅವರದೇ ಆದಂಥ ಒಂದು ರಾಜ್ಯ ಭಾಷೆಯನ್ನು ಕೂಡ ಒಳಗೊಂಡಿದ್ದು, ಅವರದೇ ಆದಂಥ ರಾಜ್ಯ ಲಾಂಛನಗಳು, ಅವರದೇ ಆದಂಥ ಬೇರೆ ಬೇರೆ ಶೈಲಿಗಳನ್ನು ಒಳಗೊಂಡಿರುತ್ತದೆ. ಇಲ್ಲಿ ಶಾತವಾಹನರ ಕಾಲದಲ್ಲಿ ರಾಜ್ಯ ಭಾಷೆ ಯಾವುದಾಗಿತ್ತು ಅಂತ ನಾವು ಗಮನಿಸೋದಾದರೆ, ಶಾತವಾಹನರು ಸಂಪೂರ್ಣ ಮೌರ್ಯರ ಸಾಮಂತರು ಆಗಿರ್ತಾರೆ. ಇವರು ಮೌರ್ಯರು ಸಂಪೂರ್ಣ ಆಂಧ್ರ ಮೂಲದವರಾಗಿರ್ತಾರೆ. ಆಂಧ್ರ ಮೂಲದವರಾಗಿದ್ದು ಹಾಗಾಗಿ ಇಲ್ಲಿ ನೀವು ಗಮನಿಸಬಹುದು ತಮಿಳು ಅಥವಾ ತೆಲುಗು ಆಗಿರುತ್ತೆ ಅಥವಾ ಹಳೆಗನ್ನಡ ಆಗಿರುತ್ತದೆ ಅಂತ. ಆದರೆ ಅದು ತಪ್ಪಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಪ್ರಾಕೃತ ಭಾಷೆ. ಸ್ನೇಹಿತರ, ಆಪ್ಷನ್ ಬಿ ಪ್ರಾಕೃತ ಭಾಷೆ ಸರಿಯಾದಂಥ ಉತ್ತರವಾಗಿರುತ್ತದೆ.
ನೆಕ್ಸ್ಟ್ 12ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕೃಷ್ಣದೇವರಾಯ ಸಮಕಾಲೀನ ಮೊಘಲ್ ಚಕ್ರವರ್ತಿ ಯಾರು? ಕೃಷ್ಣದೇವರಾಯನ ಕಾಲದಲ್ಲಿದ್ದಂಥ ಕೃಷ್ಣದೇವರಾಯನ ಸಮಕಾಲೀನ ಮೊಘಲ್ ಚಕ್ರವರ್ತಿ ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿದೆ. 1509ರಿಂದ 1530ರ ಆಸುಪಾಸಿನಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಕೃಷ್ಣದೇವರಾಯರ ಆಳ್ವಿಕೆ ಕೂಡ ನಡೆಯುತ್ತದೆ. ಅಂತಹ ಸಂದರ್ಭದಲ್ಲಿ ಇವರ ಸಮಕಾಲೀನ ಮೊಘಲ್ ಚಕ್ರವರ್ತಿ ಯಾರಾಗಿದ್ದರು ಅಂತ ನಾವು ಗಮನಿಸೋದಾದರೆ ಆ ಒಂದು ಸಂದರ್ಭದಲ್ಲಿ ಆಪ್ಷನ್ ಸಿ ಬಾಬರ್ ಆಗಿರ್ತಾರೆ. ಆಪ್ಷನ್ ಸಿ ಬಾಬರ್ ರವರು ಕೃಷ್ಣದೇವರಾಯನ ಕಾಲಿನ ಸಮಕಾಲೀನವರು ಆಗಿರ್ತಾರೆ. ಕೃಷ್ಣದೇವರಾಯನ ಸಮಕಾಲೀನವರು. ಅದು ಮೊಘಲ್ ಚಕ್ರವರ್ತಿ ಯಾರು ಅಂತ ಕೇಳಿದ್ರೆ ಆಪ್ಷನ್ ಸಿ ಬಾಬರ್ ಸರಿಯಾದಂಥ ಉತ್ತರವಾಗಿದೆ. ನೆಕ್ಸ್ಟ್ 13ನೇ ಪ್ರಶ್ನೆ, ದಖನ್ನಲ್ಲಿ ಪ್ರಥಮ ಬಾರಿಗೆ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು? ದಖನ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಥವಾ ಪ್ರಥಮ ಬಾರಿಗೆ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು ಅಂತ ನೋಡಿದ್ರೆ ದಖನ್ ಅಂತ ಅನ್ನೋದಾದ್ರೆ ನಾವು ಅದು ಸೌತ್ ಇಂಡಿಯಾ ಆಗಿರುತ್ತೆ. ದಖನ್ ಅಂತ ನೋಡೋದಾದ್ರೆ ಸೌತ್ ಇಂಡಿಯಾ ಸರಿಯಾಗಿರುತ್ತೆ. ಹಾಗಾಗಿ ಆಪ್ಷನ್ ಎ ಶಾತವಾಹನರು. ಹಾಗಾಗಿ ಆಪ್ಷನ್ ಎ ಶಾತವಾಹನರು ದಖನ್ನಲ್ಲಿ ಪ್ರಥಮ ಬಾರಿಗೆ ಸಾಮ್ರಾಜ್ಯವನ್ನು ಸ್ಥಾಪಿಸಿದಂಥ ಮೊದಲ ರಾಜಮನೆತನ ಕೂಡ ಆಗಿರುತ್ತದೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಬಸವೇಶ್ವರರು ಯಾವ ರಾಜನ ಪ್ರಧಾನಮಂತ್ರಿಯಾಗಿದ್ದರು? ಬಸವೇಶ್ವರರವರು ಯಾವ ರಾಜನ ಪ್ರಧಾನಮಂತ್ರಿಯಾಗಿದ್ದರು ಅಥವಾ ಬಸವಣ್ಣನವರು ಅಂತಲೂ ಕೂಡ ಕೇಳಲಾಗುತ್ತದೆ. ಇದಕ್ಕೆ ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ಸ್ನೇಹಿತರೆ, ಬಸವಣ್ಣನವರು ಯಾರ ಒಂದು ರಾಜನ ಕಾಲದಲ್ಲಿ ಪ್ರಧಾನಮಂತ್ರಿ ಆಗಿದ್ದರು? ಇದು ಕೂಡ ಮೋಸ್ಟ್ ರಿಪೀಟೆಡ್ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಎರಡನೇ ಬಿಜ್ಜಳ. ಆಪ್ಷನ್ ಸಿ ಎರಡನೇ ಬಿಜ್ಜಳನ ಕಾಲದಲ್ಲಿ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿ ಕಾರ್ಯವನ್ನು ಕೂಡ ನಿರ್ವಹಿಸಿರ್ತಾರೆ. ನೆಕ್ಸ್ಟ್ 15ನೇ ಪ್ರಶ್ನೆ, ದಖನ್ನಿನ ತಾಜ್ ಮಹಲ್ ಎಂದು ಹೆಸರಾದಂಥ ಪ್ರಸಿದ್ಧವಾದಂಥ ವಾಸ್ತುಶಿಲ್ಪದ ಕಲಾಕೃತಿ ಯಾವುದಾಗಿದೆ? ದಖನ್ನಿನ ತಾಜ್ ಮಹಲ್ ಅಥವಾ ಬ್ಲ್ಯಾಕ್ ತಾಜ್ ಮಹಲ್ ಎಂದೇ ಇದು ಫೇಮಸ್ ಆಗಿರುತ್ತದೆ. ಈ ಒಂದು ತಾಜ್ ಮಹಲ್ ಯಾವುದಾಗಿದೆ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬಹುದು, ದಖನ್ ಅಂತಂದ್ರೆ ಸೌತ್ ಇಂಡಿಯಾ ಆಗಿರುತ್ತೆ. ದಖನ್ ಅಂತಂದ್ರೆ ಸೌತ್ ಇಂಡಿಯಾ ಆಗಿರುತ್ತದೆ. ಇಂತಹ ಸಂದರ್ಭದಲ್ಲಿ ದಕ್ಕನ್ನಲ್ಲಿ ಹೆಸರಾದಂಥ ವಾಸ್ತುಶಿಲ್ಪ ಕಲಾಕೃತಿ ಯಾವುದು, ದಕ್ಕನ್ನ ತಾಜ್ ಮಹಲ್ ಎಂದೇ ಫೇಮಸ್ ಆಗಿರುವಂಥದ್ದು ಯಾವುದು ಅಂತ ನೋಡೋದಾದ್ರೆ option B Ibrahim Roza. Option B Ibrahim Roza ಸರಿಯಾದಂಥ ಉತ್ತರವು ಕೂಡ ಆಗಿರುತ್ತದೆ. ಇದು ವಿಜಯಪುರದಲ್ಲಿದ್ದು ಅಥವಾ ಪ್ರಸ್ತುತ ಇದನ್ನ ಬಿಜಾಪುರ ಅಥವಾ ವಿಜಯಪುರ ಅಂತಲೂ ಕೂಡ ಕರೆಯಲಾಗಿರುತ್ತದೆ. ನೆಕ್ಸ್ಟ್ 16ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಚಿತ್ರದುರ್ಗದ ಪಾಳೆಗಾರರ ವಂಶದ ಸ್ಥಾಪಕ ಯಾರು? ಚಿತ್ರದುರ್ಗದ ಪಾಳೆಗಾರರ ವಂಶದ ಸ್ಥಾಪಕ ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿದೆ. ಸರಿಯಾದಂಥ ಉತ್ತರ ನೀವಿಲ್ಲಿ ಗಮನಿಸ್ತಾ ಇರ್ಬೋದು. ತುಂಬ ಜನ ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೆಗೆ ಕನ್ಫ್ಯೂಸ್ ಆಗ್ತಾರೆ. ಏನಕ್ಕೆ ಅಂತಂದರೆ ಮದಕರಿ ನಾಯಕ ಅಂತ ಹಾಕ್ಬಿಡ್ತಾರೆ. ಮದಕರಿ ನಾಯಕ ಇದು ತಪ್ಪಾಗಿರುತ್ತದೆ. ನಿಮಗೆ ಇಲ್ಲಿ ಚಿತ್ರದುರ್ಗದ ಪಾಳೆಗಾರರ ವಂಶದ ಸ್ಥಾಪಕ ಅಂತ ಕೇಳಲಾಗಿದೆ. ಹಾಗಾಗಿ option A Matti Thimmanna Nayaka, option A Matti Thimmanna Nayaka ಅವರು ಚಿತ್ರದುರ್ಗದ ಪಾಳೆಗಾರ ವಂಶದ ಸ್ಥಾಪಕರು ಕೂಡ ಇವರಾಗಿರ್ತಾರೆ. ಆಪ್ಷನ್ ಎ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 17ನೇ ಪ್ರಶ್ನೆ, ನವಕೋಟಿ ನಾರಾಯಣ ಎಂಬ ಬಿರುದು ಯಾರಿಗಿತ್ತು? ನವಕೋಟಿ ನಾರಾಯಣ ಎಂಬಂಥ ಬಿರುದನ್ನು ಹೊಂದಿದಂಥ ಮೈಸೂರಿನ ಅರಸರು ಯಾರು ಅಂತಲೂ ಕೂಡ ಕೇಳಲಾಗುತ್ತದೆ. ಸ್ನೇಹಿತರೆ, ಸರಿಯಾದಂಥ ಉತ್ತರವನ್ನು ನೋಡೋದಾದ್ರೆ option C Chikkadevaraja Wodeyar. Option C Chikkadevaraja Wodeyar ಅವರಿಗೆ ನವಕೋಟಿ ನಾರಾಯಣ ಎಂಬಂಥ ಬಿರುದು ಕೂಡ ಇರುತ್ತದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಗಾಂಧೀಜಿಯವರ ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಕರ್ನಾಟಕದಿಂದ ಯಾರು ಪಾಲ್ಗೊಂಡಿದ್ದರು ಅಥವಾ ಭಾಗವಹಿಸಿದ್ದರು? ಗಾಂಧೀಜಿಯವರು ನಡೆಸಿದಂಥ ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ನಮ್ಮ ಕರ್ನಾಟಕದಿಂದ ಯಾರು ಪಾಲ್ಗೊಂಡಿದ್ದರು ಅಂತ ನೋಡಿದ್ರೆ ಪ್ರಮುಖವಾಗಿ ವೀಕ್ಷಕರೇ, ನಿಮಗೆ ಇಲ್ಲಿ ಪ್ರಶ್ನೆ ಏನು ಅಂತ ಕೇಳಲಾಗುತ್ತದೆ ಅಂತಂದರೆ, ಈ ಒಂದು ದಂಡಿ ಉಪ್ಪಿನ ಸತ್ಯಾಗ್ರಹ ಒಟ್ಟು 24 ದಿನಗಳ ನಡೆಯುತ್ತೆ, 24 ದಿನಗಳ ಕಾಲ ನಡೆಯುತ್ತದೆ. ಅದು ಎಷ್ಟರಲ್ಲಿ ಅಂತಂದರೆ ಮಾರ್ಚ್ 12ರಿಂದ ನಿಮಗೆ ಸ್ಟಾರ್ಟ್ ಆದರೆ ಏಪ್ರಿಲ್ 6ರವರೆಗೆ, ಏಪ್ರಿಲ್ 6ನೇ ತಾರೀಕುವರೆಗೆ, ಮಾರ್ಚ್ 12ರಿಂದ ಏಪ್ರಿಲ್ 6ನೇ ತಾರೀಕು 1930ರಲ್ಲ ನಡೆದರೆ ಈ ಒಂದು ಪ್ರಶ್ನೆಗೆ ನಿಮಗೆ ಎಷ್ಟು ದಿನಗಳ ಕಾಲ ಅಂತ ಕೇಳಿದ್ರೆ 24 ದಿನ ಆಗಿದ್ರೆ ಮಾರ್ಚ್ 12ರಿಂದ ಏಪ್ರಿಲ್ 6 1930 ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ಇಂತಹ ಸಂದರ್ಭದಲ್ಲಿ ಅವರು ಸಬರಮತಿ ಆಶ್ರಮದಿಂದ ದಂಡಿ ಉಪ್ಪಿನ ಸತ್ಯಾಗ್ರಹವನ್ನು ಕೂಡ ಆಚರಿಸ್ತಾರೆ. ಸಬರಮತಿಯಿಂದ ದಂಡಿಯವರೆಗೆ ಇವರು ಉಪ್ಪಿನ ಸತ್ಯಾಗ್ರಹದ ಒಂದು ನಡಿಗೆಯನ್ನು ಕೂಡ ನಡೆಸಲಾಗಿರುತ್ತದೆ. ಇದರಲ್ಲಿ ಕರ್ನಾಟಕದಿಂದ ಭಾಗವಹಿಸಿದಂಥವರು ಯಾರು ಅಂತ ನೋಡೋದಾದ್ರೆ ಸರಿಯಾದಂಥ ಉತ್ತರ option C Mailara Mahadevappa. Option C Mailara Mahadevappa ನಮ್ಮ ಕರ್ನಾಟಕದಿಂದ ಈ ಒಂದು ದಂಡಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದಂಥವರು ಆಗಿರುತ್ತಾರೆ. ನೆಕ್ಸ್ಟ್ 19ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಯಾವ ರಾಜ ಮನೆತನವನ್ನು ಕೋಲಾರದ ಚಿನ್ನದ ಗಣಿ ಪ್ರದೇಶದೊಂದಿಗೆ ಸಮೀಕರಿಸಲಾಗುತ್ತದೆ ಅಥವಾ ಇವರ ಒಂದು ಕಾಲದಲ್ಲಿ ಇದನ್ನು ಸ್ಟಾರ್ಟ್ ಮಾಡಲಾಗುತ್ತದೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿದೆ. ಯಾವ ಒಂದು ರಾಜ ಮನೆತನ ಅಂತ ಈ ಕೆಳಕಂಡ ರಾಜ ಮನೆತನಗಳಲ್ಲಿ ನಾವು ಗಮನಿಸೋದಾದರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಗಂಗರ ಕಾಲದಲ್ಲಿ. ಆಪ್ಷನ್ ಡಿ ಗಂಗರ ಕಾಲದಲ್ಲಿ ಆಗಿರುತ್ತೆ. ಕೋಲಾರವನ್ನು ಕೋಲಾಲ ಅಥವಾ ಕೋಲಾರ ಅಂತಲೂ ಕೂಡ ಕರೆಯಲಾಗುತ್ತದೆ. ಗಂಗರ ಕಾಲದಲ್ಲಿ ಕೋಲಾರದಲ್ಲಿ ಚಿನ್ನದ ಪ್ರದೇಶದೊಂದಿಗೆ ಸಮೀಕರಿಸಲಾಗುತ್ತದೆ ಅಂತ ಆಪ್ಷನ್ ಡಿ ಸರಿಯಾದಂಥ ಉತ್ತರವಾಗಿರುತ್ತದೆ.
ನೆಕ್ಸ್ಟ್ 20ನೇ ಪ್ರಶ್ನೆ, ಮೈಸೂರು ಸಂಸ್ಥಾನದಲ್ಲಿ ಪ್ರಜಾಪ್ರತಿನಿಧಿ ಸಭೆ ಸ್ಥಾಪನೆಯಾದಂಥ ವರ್ಷ ಯಾವುದು? ಸ್ನೇಹಿತರೆ, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ. ಮೈಸೂರಿನ ಸಂಸ್ಥಾನದಲ್ಲಿ ಪ್ರಜಾಪ್ರತಿನಿಧಿ ಸಭೆಯನ್ನು ಸ್ಥಾಪನೆಯಾದಂಥ ಒಂದು ವರ್ಷ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಎ 1881ರಲ್ಲಿ. ಆಪ್ಷನ್ ಎ 1881ರ ಸಂದರ್ಭದಲ್ಲಿ ಮೈಸೂರಿನ ಸಂಸ್ಥಾನದಲ್ಲಿ ಪ್ರಜಾಪ್ರತಿನಿಧಿ ಸಭೆಯನ್ನು ಕೂಡ ಸ್ಟಾರ್ಟ್ ಮಾಡಲಾಗುತ್ತದೆ ಅಥವಾ ಸ್ಥಾಪನೆಯನ್ನು ಮಾಡಲಾಗಿರುತ್ತದೆ. ನೆಕ್ಸ್ಟ್ 20ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸುರಪುರದಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದು ಹುತಾತ್ಮರಾದವರು ಯಾರು? ಸುರಪುರದಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದು ಹುತಾತ್ಮರಾದವರು ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸ್ನೇಹಿತರೆ, ನೀವು ಪ್ರಮುಖವಾಗಿ ಗಮನಿಸಬಹುದು, ಪ್ರಸ್ತುತ ಈ ಒಂದು ಸುರಪುರ ಎಲ್ಲಿದೆ ಅಂತಂದ್ರೆ ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಈ ಒಂದು ಸುರಪುರದಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದವರು ಯಾರು ಅಂತ ನೋಡೋದಾದ್ರೆ option B Venkatappa Nayaka. Option B Venkatappa Nayaka ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 21ನೇ ಪ್ರಶ್ನೆ, ದಕ್ಷಿಣ ಭಾರತದ ಸಾಂಸ್ಕೃತಿಕ ಸಮ್ಮಿಲನದ ಕಾಲ ಎಂದು ಯಾರ ಕಾಲವನ್ನು ಕರೆಯಲಾಗುತ್ತದೆ? ಸ್ನೇಹಿತರೆ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಆಗಿದ್ದು, ದಕ್ಷಿಣ ಭಾರತದ ಸಾಂಸ್ಕೃತಿಕ ಸಮ್ಮಿಲನದ ಕಾಲ ಎಂದು ಈ ಕೆಳಕಂಡ ಯಾರ ಒಂದು ಕಾಲವನ್ನು ಕರೆಯಲಾಗುತ್ತದೆ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಕೃಷ್ಣದೇವರಾಯನ ಕಾಲದಲ್ಲಿ. ಆಪ್ಷನ್ ಎ ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ಅರಸನಾದಂಥ ಕೃಷ್ಣದೇವರಾಯನ ಕಾಲದಲ್ಲಿ ದಕ್ಷಿಣ ಭಾರತದ ಸಾಂಸ್ಕೃತಿಕ ಸಮ್ಮಿಲನದ ಕಾಲ ಎಂದು ಕೂಡ ಕರೆಯಲಾಗಿರುತ್ತೆ. ಹಾಗಾಗಿ ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 23ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದ ಇತಿಹಾಸದಲ್ಲಿ ಅಭೇದ್ಯ ಕೋಟೆ ಎಂದು ಯಾವುದನ್ನ ಕರೆಯಲಾಗುತ್ತದೆ? ಈ ಕೆಳಕಂಡ ಯಾವ ಒಂದು ಕೋಟೆಯನ್ನ ಅಭೇದ್ಯ ಕೋಟೆ, ಭಾರತದ ಇತಿಹಾಸದಲ್ಲೇ ಇದೊಂದು ಭೇದಿಸಲಾಗದೇ ಇರುವಂಥ ಒಂದು ಕೋಟೆ ಎಂದು ಕೂಡ ಕರೆಯಲಾಗುತ್ತದೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಚಿತ್ರದುರ್ಗದ ಕಲ್ಲಿನ ಕೋಟೆ. ಆಪ್ಷನ್ ಎ ಚಿತ್ರದುರ್ಗದ ಕಲ್ಲಿನ ಕೋಟೆ ಆಗಿರುತ್ತೆ. ಇದು ಎಷ್ಟನೇ ಇಸ್ವಿಯಲ್ಲಿ ಅಂತಂದರೆ 13ರಿಂದ 15ನೇ ಶತಮಾನದಲ್ಲಿ, 13ರಿಂದ 15ನೇ ಶತಮಾನದಲ್ಲಿ ಇದರ ಒಂದು ಕಟ್ಟುವಿಕೆಯನ್ನು ಆರಂಭ ಮಾಡಲಾಗುತ್ತದೆ. ಅಂತಂದರೆ ಕಟ್ಟುವಿಕೆಯನ್ನು ಆರಂಭ ಕೂಡ ಮಾಡಲಾಗಿರುತ್ತದೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಮೈಸೂರಿನ ಜಗನ್ಮೋಹನ ಅರಮನೆಯನ್ನು ಕಟ್ಟಿಸಿದ ಅರಸ ಯಾರು? ಮೈಸೂರಿನ ಜಗನ್ಮೋಹನ ಅರಮನೆಯನ್ನು ಕಟ್ಟಿಸಿದಂಥ ಅರಸ ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ option C Mummadi Krishnaraja Wadiyar. Option C Mummadi Krishnaraja Wadiyar ಅವರ ಕಾಲದಲ್ಲಿ ಮೈಸೂರಿನ ಜಗನ್ಮೋಹನ ಅರಮನೆಯನ್ನು ಕೂಡ ಕಟ್ಟಿಸಲಾಗಿರುತ್ತದೆ. ಆದರೆ ನೀವಿಲ್ಲಿ ಗಮನಿಸಬಹುದು, ಈ ಒಂದು ಮೈಸೂರಿನ ಅರಮನೆ 1897ರ ಸಂದರ್ಭದಲ್ಲಿ ಇದು ಸಂಪೂರ್ಣ ಸುಟ್ಟು ಹೋಗುತ್ತದೆ. ಇದೊಂದು ಸಂಪೂರ್ಣ ಕಟ್ಟಿಗೆಯಲ್ಲಿ ಕಟ್ಟಿದಂಥ ಒಂದು ಅರಮನೆಯಾಗಿದ್ದು ಸಂಪೂರ್ಣ 1897ರಲ್ಲಿ ಇದು ಸುಟ್ಟು ಹೋದ ನಂತರ 1912ರ ಸಂದರ್ಭದಲ್ಲಿ ಈ ಒಂದು ಹೊಸ ಅರಮನೆಯನ್ನು ಕೂಡ ಕಟ್ಟಲಾಗುತ್ತದೆ. ಈ ಒಂದು ಹೊಸ ಅರಮನೆಯ ಹೆಸರು ಅಂಬಾವಿಲಾಸ ಎಂದು ಕೂಡ ನೀಡಲಾಗುತ್ತದೆ. ಈಗ ನೀವು ಪ್ರಸ್ತುತ ಗಮನಿಸುತ್ತಿರುವಂಥ ಒಂದು ಮೈಸೂರಿನ ಅರಮನೆ, ಇದನ್ನು ಅಂಬಾವಿಲಾಸ ಎಂದು ಕರೆದರೆ ಇದರ ಒಂದು ಸ್ಥಾಪನೆಗೆ ಅಡಿಗಲ್ಲನ್ನು ಇಟ್ಟವರು ಅಂತಂದರೆ ಈ ಒಂದು ಅರಮನೆಗೆ ಸ್ಥಾಪನೆಗೆ ಇದ್ದಂಥ ಕಾಲದ ಸಂದರ್ಭದಲ್ಲಿ ಇದ್ದಂಥ ಅರಸರು ಯಾರು ಅಂತ ನೋಡಿದರೆ ನಾಲ್ಕನೇ ಕೃಷ್ಣ ದೇವರಾಜ ಒಡೆಯರ್. ನಾಲ್ಕನೇ ಕೃಷ್ಣದೇವರಾಜ ಒಡೆಯರ್ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ಹಾಗಾಗಿ ಸ್ನೇಹಿತರೆ, ಇಲ್ಲಿ ಈ ಒಂದು ಜಗನ್ಮೋಹನ ಅರಮನೆಯನ್ನು ಕಟ್ಟಿಸಿದವರು ಯಾರು ಅಂತ ನೋಡಿದ್ರೆ ಆಪ್ಷನ್ ಸಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 25ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಪಂಪಾಪುರ ಎಂದು ಯಾವ ಪ್ರದೇಶವನ್ನು ಕರೆಯುತ್ತಿದ್ದರು? ಪಂಪಾಪುರ ಎಂದು ಯಾವ ಪ್ರದೇಶವನ್ನು ಕರೆಯುತ್ತಿದ್ದರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಹಂಪಿ ಆಗಿರುತ್ತೆ. ಆಪ್ಷನ್ ಸಿ ಹಂಪಿ ಸರಿಯಾದಂಥ ಉತ್ತರವಾಗಿರುತ್ತೆ. ಪ್ರಮುಖವಾಗಿ ನೀವು ಗಮನಿಸಬಹುದು, ನಮ್ಮ ಕರ್ನಾಟಕ ಇತಿಹಾಸದಲ್ಲಿ ಕೆಲವೊಂದು ಪ್ರದೇಶಗಳಿಗೆ ಹಿಂದಿನ ಹೆಸರುಗಳು ಬೇರೆ ಬೇರೆ ಇರುತ್ತೆ. ಆ ಒಂದು ಹಿಂದಿನ ಹೆಸರುಗಳು ಯಾವುದು, ಪ್ರಸ್ತುತ ಇರುವಂಥ ಹೆಸರುಗಳು ಯಾವುದು ಅಂತಲೂ ಕೂಡ ನೀವು ಕಂಪ್ಲೀಟಾಗಿ ತಿಳ್ಕೊಬೇಕಾಗಿರುತ್ತೆ. ಅಂತಹ ಪ್ರಶ್ನೆಗಳು ಆಲ್ಮೋಸ್ಟ್ ರಿಪೀಟೆಡ್ ಆಗುವಂಥ ಒಂದು ಪ್ರಶ್ನೆಗಳು ಕೂಡ ಆಗಿರುತ್ತದೆ. ನೆಕ್ಸ್ಟ್ 26ನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಶಾತವಾಹನರ ಕಾಲದಲ್ಲಿ ಉಗಮವಾದಂಥ ಒಂದು ಚಿತ್ರಕಲಾ ಶೈಲಿ ಯಾವುದು? ಶಾತವಾಹನರ ಕಾಲದಲ್ಲಿ ಉಗಮವಾದಂಥ ಒಂದು ಚಿತ್ರಕಲಾ ಶೈಲಿ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿದೆ. ಆ ಒಂದು ಚಿತ್ರಕಲಾ ಶೈಲಿ ಯಾವುದು ಅಂತ ನೋಡೋದಾದ್ರೆ ಆಪ್ಷನ್ ಬಿ ಅಜಂತಾ ಶೈಲಿ. ಆಪ್ಷನ್ ಬಿ ಅಜಂತಾ ಶೈಲಿಯನ್ನು ಶಾತವಾಹನರ ಕಾಲದಲ್ಲಿ ನಾವು ಕಾಣಬಹುದಾದಂಥ ಒಂದು ಚಿತ್ರಕಲಾ ಶೈಲಿ ಕೂಡ ಆಗಿರುತ್ತೆ. ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿದೆ. ನೆಕ್ಸ್ಟ್ 27ನೇ ಪ್ರಶ್ನೆ, ಮೈಸೂರಿನ ಅರಸರಲ್ಲಿ ಕಿವುಡು ಮತ್ತು ಮೂಕರಾಗಿದ್ದಂಥ ಅರಸ ಯಾರು? ಮೈಸೂರಿನ ಅರಸರಲ್ಲಿಯೇ ಕಿವುಡು ಮತ್ತು ಮೂಕ ಅರಸ, ಡಮ್ ಅಂಡ್ ಡಫ್ ಅರಸ ಆಗಿದ್ದಂಥ ರಾಜ ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರವನ್ನ ನೋಡಿದ್ರೆ ಆಪ್ಷನ್ ಸಿ ಎರಡನೇ ಕಂಠೀರವ ನರಸರಾಜ ಒಡೆಯರ್. ಆಪ್ಷನ್ ಸಿ ಎರಡನೇ ಕಂಠೀರವ ನರಸರಾಜ ಒಡೆಯರ್ ಇವರು ಡಮ್ ಅಂಡ್ ಡಫ್ ಆಗಿರ್ತಾರೆ ಅಂತಾರೆ. ಕಿವುಡು ಮತ್ತು ಮೂಕರಾಗಿದ್ದಂಥ ಮೈಸೂರಿನ ಮೊದಲ ಅರಸರು ಇವರು ಆಗಿರುತ್ತಾರೆ. ನೆಕ್ಸ್ಟ್ 28ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸಂಗೀತ ಕಂಬಗಳಿಂದ ಅಂತಾರೆ ಸುತ್ತುವರೆದಿರುವಂಥ ಒಂದು ನೃತ್ಯಾಂಗವಿರುವಂಥ ಒಂದು ವಿಜಯನಗರ ದೇವಾಲಯ ಯಾವುದು? ಸಂಗೀತದ ಕಂಬಗಳಿಂದ ಸುತ್ತುವರೆದಿರುವಂಥ ನೃತ್ಯಾಂಗವಿರುವ ವಿಜಯನಗರದ ದೇವಾಲಯ ಯಾವುದು ಅಂತ ಪ್ರಶ್ನೆ ಕೇಳಲಾಗಿದೆ. ಇದು ಕೂಡ ಮೋಸ್ಟ್ ರಿಪೀಟೆಡ್ ಪ್ರಶ್ನೆ ಕೂಡ ಆಗಿದೆ. ಇಲ್ಲಿ ನೀವು ಗಮನಿಸಬಹುದು, ನಾವಿಲ್ಲಿ ದೇವಸ್ಥಾನದ ಒಂದು ಕಂಬಗಳನ್ನು ಕೂಡ ತಿಳಿಸಿದ್ದೇವೆ. ಇಲ್ಲಿ ಒಟ್ಟು 56 ಕಂಬಗಳಿದೆ.
6 ಕಂಬಗಳನ್ನು ಕೂಡ ನೀವು ಕಾಣಬಹುದಾಗಿರುತ್ತೆ. ಈ ಒಂದು ಕಂಬಗಳಲ್ಲಿ ಸರಿಗಮಪದ ಒಂದು ಸಂಗೀತದ ನಾದಗಳನ್ನು ಕೂಡ ನೀವು ಕೇಳಬಹುದು, ಸಂಗೀತದ ನಾದಗಳನ್ನು ಕೂಡ ಕೇಳಬಹುದು. ಈ ಒಂದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತ ಆ ಒಂದು ದೇವಾಲಯ ಯಾವುದು ಅಂತ ನೋಡಿದ್ರೆ ಆಪ್ಷನ್ ಬಿ ವಿಜಯ ವಿಠಲ ದೇವಾಲಯ, ಆಪ್ಷನ್ ಬಿ ವಿಜಯ ವಿಠಲ ದೇವಾಲಯ, ಆಪ್ಷನ್ ಬಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 29ನೇ ಪ್ರಶ್ನೆ, ಮೈಸೂರು ರಾಜ್ಯದಲ್ಲಿ ಶಾಸಕಾಂಗ ಸಭೆಗಳ ವ್ಯವಸ್ಥೆಯನ್ನು ಆರಂಭಿಸಿದ ದಿವಾನ ಯಾರು? ವ್ಯವಸ್ಥೆಯನ್ನು ಆರಂಭಿಸಿದಂಥ ದಿವಾನ ಯಾರು ಅಂತ ಇಲ್ಲಿ ಪ್ರಶ್ನೆ ಆಗಿದೆ. ಪ್ರಮುಖವಾಗಿ ನೀವು ಗಮನಿಸಬಹುದು, ನಮ್ಮ ಮೈಸೂರಿನ ಅರಸರಲ್ಲಿ ಕೆಲವೊಂದು ದಿವಾನರುಗಳ ತುಂಬ ಫೇಮಸ್ ಆಗಿರ್ತಾರೆ. ಮೈಸೂರಿನ ಅರಸರಿಗಿಂತ ಅವರು ದಿವಾನರೇ ಹೆಚ್ಚಿನ ಫೇಮಸ್ ಆಗಿರ್ತಾರೆ. ಅಂತಹ ಒಂದು ದಿವಾನರ ಬಗ್ಗೆ ನೀವು ಕಂಪ್ಲೀಟ್ ಆಗಿ ತಿಳ್ಕೊಬೇಕಾಗಿರುತ್ತೆ. ಆ ಒಂದು ವಿಡಿಯೋ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ವಿದ್ಯಾರ್ಥಿಗಳು ಕ್ಲಿಕ್ ಮಾಡಿ ಆ ಒಂದು ವಿಡಿಯೋಸ್ಗಳನ್ನು ಕೂಡ ನೀವು ನೋಡ್ಕೋಬಹುದು. ಮೈಸೂರಿನ ರಾಜ್ಯದಲ್ಲಿ ಶಾಸಕಾಂಗ ಸಭೆಯ ವ್ಯವಸ್ಥೆಯನ್ನು ಆರಂಭಿಸಿದಂಥ ಮೈಸೂರಿನ ದಿವಾನರು ಯಾರು ಅಂತ ನೋಡಿದ್ರೆ option C C Rangacharyulu, option C C ರಂಗಾಚಾರ್ಯರವರು ಶಾಸಕಾಂಗ ಸಭೆಯ ವ್ಯವಸ್ಥೆಯನ್ನು ಸ್ಥಾಪಿಸಿದಂಥ ದಿವಾನರು ಕೂಡ ಆಗಿರುತ್ತಾರೆ. ನೆಕ್ಸ್ಟ್ 30ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಪ್ರಮುಖವಾಗಿ ಕವಿಗಳನ್ನು ಕೂಡ ನೀಡಲಾಗಿದೆ. ಅದರ ಪಕ್ಕದಲ್ಲಿಯೇ ನಿಮಗೆ ಆಶ್ರಯದಾತರು, ಈ ಕವಿಗಳು ಯಾರ ಒಂದು ಆಶ್ರಯದಾತದಲ್ಲಿ ಇದ್ದರು ಅಂತಲೂ ಕೂಡ ಕಂಪ್ಲೀಟಾಗಿ ಒಂದು ಪ್ರಶ್ನೆಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಪಾರ್ಟ್ 1 ಏನಿದೆ ಅಂತಂದರೆ ಕವಿಗಳ ಹೆಸರಿದೆ. ಪಾರ್ಟ್ ಬಿ ಅಲ್ಲಿ ನೋಡಿದ್ರೆ ಆಶ್ರಯದಾತರು ಯಾರು ಅಂತ ನೀಡಲಾಗಿದೆ. ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿರುತ್ತೆ. ಯಾವ ರೀತಿ ಕಮೆಂಟ್ ಮಾಡಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ಕೃಷ್ಣ 3 ಅಂತ ಇದೆ, ಕೃಷ್ಣ 3 ಅಂತ ಇದ್ದರೆ ಇವರು ಯಾರ ಒಂದು ರಾಜರಿಗೆ ಅಂತಾರೆ, ಯಾರ ಒಂದು ಸಾಮ್ರಾಜ್ಯಕ್ಕೆ, ಯಾವ ಒಂದು ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರುತ್ತಾರೆ. ನೆಕ್ಸ್ಟ್ ತೈಲಪ 2 ಅಂತ ಇದ್ದಲ್ಲ, ಇವರು ಯಾವ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರುತ್ತಾರೆ. ಮತ್ತು ಈಗ ಪೊನ್ನ ಅಂತಾರೆ, ಫಾರ್ ಎಕ್ಸಾಂಪಲ್ ಈಗ ಪೊನ್ನ ಯಾರಿಗೆ ಸಂಬಂಧಪಟ್ಟಿರುತ್ತಾರೆ ಮತ್ತು ಯಾವ ರಾಜವಂಶಸ್ಥರು ಮತ್ತು ಯಾವ ರಾಜ್ಯಕ್ಕೆ ಸಂಬಂಧಪಡುತ್ತಾರೆ ಅಂತ ಕಂಪ್ಲೀಟಾಗಿ ನೀವು ಟೈಪ್ ಮಾಡಿ ತಿಳಿಸ್ಬೇಕಾಗಿರುತ್ತೆ. ಸ್ನೇಹಿತರೆ, ಇದಿಷ್ಟು ಕೂಡ ಇವತ್ತಿನ ಒಂದು ನಮ್ಮ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಟಾಪ್ ಪ್ರಶ್ನೆಗಳು ಕೂಡ ಆಗಿದ್ದು, ನೀವೇನಾದರೂ police constable, PSI, PDO, SDA, FDA, ಗ್ರಾಮ ಲೆಕ್ಕಿಗ ಮತ್ತು SSC ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ರೆ ಆದಷ್ಟು ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಇವತ್ತಿನ ಈ ಒಂದು ವಿಡಿಯೋವನ್ನು ಆದಷ್ಟು ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.